ಎಲ್ಲರಿಗೂ ನಮಸ್ಕಾರ. ಇದು Media Watch, ನಾನು Shashidhar Bhat. ಇವತ್ತಿನ ಸುದ್ದಿಯ ಮೇಲಿನ ಗುದ್ದು ಇದು, ಸುದ್ದಿಯ ಮೇಲಿನ ಕ್ಷಕಿರಣ ಇದು. ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ, ಹಾಗೆಯೇ ನಿಮಗೆಲ್ಲ ತಲುಪಿಸಲಾಗದ ಸುದ್ದಿಯನ್ನು ತಲುಪಿಸುವ ಯತ್ನ. ಎಸ್, ಇವತ್ತಿನ ಮಾಧ್ಯಮಗಳ ಎಲ್ಲವನ್ನು ನೋಡದೆ, ಪತ್ರಿಕೆಗಳನ್ನು ನೋಡದೆ, ಸಾಮಾಜಿಕ ಜಾಲತಾಣಗಳನ್ನು ನೋಡದೆ, ಇವತ್ತು ನಾನು ಒಂದು ಸುದ್ದಿಯ ಬಗ್ಗೆ ಮಾತನಾಡಬೇಕು. ಆ ಸುದ್ದಿ ಏನು ಅನ್ನೋದನ್ನು ಮೊದಲು ತಮಗೆ ಹೇಳ್ತೀನಿ. ಅದರ ನಂತರ ಅದರ ಬಗ್ಗೆ ನನ್ನ ಅನಿಸಿಕೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುದ್ದಿಯ ಶೀರ್ಷಿಕೆ ಹೀಗಿದೆ: State Bank lends 1200 crore to Patanjali to buy Ruchi Soya despite zero recovery and ₹746 crore write off. ಇದು ಬಹಳ ಮಾತು ಸುದ್ದಿ, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಗಮನಿಸಿಲ್ಲ. ಇದರಲ್ಲಿ ನಾನು ಎರಡು ವಿಚಾರಗಳನ್ನು ತಮಗೆ ಸ್ಪಷ್ಟಪಡಿಸಬೇಕು. ಒಂದು, ಈ ಒಂದು ಪತಂಜಲಿ ಯೋಗ ಸಂಸ್ಥೆ ಏನಿದೆ ಅದು ಸ್ವಾಮಿ ರಾಮದೇವ್ ಅವರಿಗೆ ಸೇರಿದ್ದು, ಯೋಗ ಗುರು ಅವರಿಗೆ ಸೇರಿದ್ದು. ಈ ಸುದ್ದಿ ಏನು ಹೇಳುತ್ತೆ? ಈ ಹಿಂದೆ ನೀಡಿದ 746 ಕೋಟಿ ರೂಪಾಯಿ ಸಾಲವನ್ನು ಮನ್ನಾ ಮಾಡಿ ಹೊಸದಾಗಿ ಸ್ಟೇಟ್ ಬ್ಯಾಂಕ್ 1200 ಕೋಟಿ ರೂಪಾಯಿಗಳನ್ನು ಸನ್ಮಾನ್ಯ ಗೌರವಾನ್ವಿತ ಯೋಗ ಗುರು ರಾಮದೇವ್ ಅವರ ರುಚಿ ಸೋಯಾ ಖರೀದಿಸೋದಕ್ಕೆ ಕೊಟ್ಟಿದೆ. ಅಂದರೆ ಇದು ಭಾಳ ಸ್ಪಷ್ಟವಾಗಿ ಹಳೆಯ ಸಾಲ ಮನ್ನಾ ಮಾಡೋದು, ಹೊಸ ಸಾಲ ಕೊಟ್ಟಿದ್ದು. ಇಷ್ಟಕ್ಕೆ ನಿಂತಿಲ್ಲ ಇದು. ಇದರ ಹಿಂದೆ ಏನೇನಿದೆ ನೋಡಿ, ಸ್ಟೋರಿಯನ್ನು ನಾನು ತಮಗೆ ತಲುಪಿಸೋದಕ್ಕೆ ಯತ್ನ ಮಾಡ್ತೀನಿ. State Bank of India response to a shareholder had unveiled strange banking practices which suggests callous disregard for recovering bad debts. The well-guarded Ruchi Soya Industries, whose share price are ramping today, is a prime example. ಏನು ಈ ಸಂಸ್ಥೆ ಏನಿದೆ, ರುಚಿ ಸೋಯಾ ಇಂಡಸ್ಟ್ರೀಸ್ ಅನ್ನುವ ಸಂಸ್ಥೆ, ಇದು ರಾಮದೇವಕ್ಕೆ ಸೇರಿದೆ. ಏನು ಹೇಳ್ತಾರೆ, ಒಂದು ಹೊಸ ಫೈನಾನ್ಷಿಯಲ್ ಪ್ರಾಕ್ಟೀಸನ್ನೇ State Bank of India start ಮಾಡಿದೆ. ಹಳೆ ಕೊಟ್ಟ ಸಾಲನೇ ವಾಪಸ್ ಕೊಟ್ಟಿಲ್ಲ ಮನುಷ್ಯ, ಅವರಿಗೆ ಹೊಸದಾಗಿ ಸಾಲ ಕೊಡುವಂಥದ್ದು. ಇದು ಎಲ್ಲಾದರೂ ನಡೆಯೋಕ್ಕೆ ಸಾಧ್ಯನಾ ಅಂತ. ಸಾಮಾನ್ಯ ಜನ ನಾವು ನೀವು ಸಾಲ ತಗೊಂಡ್ರೆ ಅದನ್ನ ಮರುಪಾವತಿ ಮಾಡದಿದ್ದರೆ ಏನಾಗುತ್ತೆ ಅನ್ನೋದು ಗೊತ್ತಾ? ಈ ಸ್ಟೋರಿ ನೋಡಿ. In financial year 2019 and 20, SBI wrote off 746 crore of non-performing assets of Ruchi Soya Industries.
746 ಕೋಟಿ ರೂಪಾಯಿ ಸಾಲ ಏನಿದೆ, ಆ ಸಾಲವನ್ನು ರೈಟ್ ಆಫ್ ಮಾಡಿದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಆ ಸಾಲ ಪಡೆದದ್ದು ರುಚಿ ಸೋಯಾ ಇಂಡಸ್ಟ್ರೀಸ್ ಅನ್ನುವ ರಾಮದೇವ್ ಅವರ ಕಂಪನಿ. 746 ಕೋಟಿ ಸಾಲ ಮನ್ನಾ ಮಾಡ್ತೀರಿ, ಹೊಸದಾಗಿ 1200 ಕೋಟಿ ರೂಪಾಯಿ ಕೊಡ್ತೀರಿ. ಎಂತ ವಾ ವಾ, ಈ ದೇಶ ಎಲ್ಲಿವರೆಗೆ ಬಂತು ನೋಡಿ ಸ್ವಾಮಿ ನೋಡಿ. And has not recovered a single rupee from the company. 746 ಕೋಟಿ ರೂಪಾಯಲ್ಲಿ ಒಂದು ರೂಪಾಯಿ ವಾಪಸ್ ಪಡೆದಿಲ್ಲ, ಮತ್ತು ಹೊಸ ಸಾಲ. The plan approved under the Insolvency and Bankruptcy Code had indicated that SBI would recover rupees 883 crore against its admitted claim of 1816 crore. State Bank of India Ramdev ಅವರ ರುಚಿ ಸೋಯಾ ರುಚಿ ಇಂಡಸ್ಟ್ರೀಸಿಗೆ 1816 ಕೋಟಿ ರೂಪಾಯಿಯನ್ನು ಸಾಲ ಕೊಡುತ್ತೆ. ಅದರಲ್ಲಿ 746 ಕೋಟಿ ರೂಪಾಯಿ ಮನ್ನಾ ಮಾಡುತ್ತೆ. ಉಳಿದ ಏನು 800 ಕೋಟಿ ರೂಪಾಯಿ ಏನಿದೆ ಅದನ್ನು ವಾಪಸ್ ಪಡಿತೀವಿ 883 ಕೋಟಿ ಅಂತ ಹೇಳುತ್ತೆ. ಯಾವ ಪ್ರಕಾರ ಅದು? ಇನ್ಸಾಲ್ವೆನ್ಸಿ ಆ್ಯಂಡ್ ಬ್ಯಾಂಕ್ರಪ್ಟಸಿ ಕೋಡ್ ಪ್ರಕಾರ. ಅಂದರೆ ಈ ಸಂಸ್ಥೆ ಏನಿದೆ ಅದು ಬ್ಯಾಂಕ್ರಪ್ಟ್ ಆಗಿದೆ, ಮುಳುಗೋಗಿದೆ ಅಂತ ಹೇಳ್ತೀರಿ. ಮುಳುಗೋಗಿದೆ ಅಂತೇಳಿ 746 ಕೋಟಿ ರೂಪಾಯಿಯನ್ನು ಮನ್ನಾ ಮಾಡ್ತೀರಿ. ಆ ಮುಳುಗೋಗಿರುವ ಸಂಸ್ಥೆಗೆ ಮತ್ತೆ ಹೊಸದಾಗಿ 1200 ಕೋಟಿ ರೂಪಾಯಿ ಸಾಲ ಕೊಡ್ತೀರಿ. ಈ ಸುದ್ದಿ ಪ್ರಕಾರ ಇಷ್ಟೇ ಅಲ್ಲ, SBI was a part of consortium of banks that lent rupees 3,200 crore to Patanjali Ayurveda for its acquisition. So ಈ ವರದಿಯ ಪ್ರಕಾರ ಹಲವು ಬ್ಯಾಂಕ್ಗಳ ಒಂದು ಕನ್ಸೋರ್ಟಿಯಮ್ಮನ್ನು ರಚಿಸ್ಬಿಟ್ಟು 3,200 ಕೋಟಿ ರೂಪಾಯಿಯನ್ನು ಪತಂಜಲಿ ಆಯುರ್ವೇದಕ್ಕೆ ನೀಡಲಾಗುತ್ತೆ. In fact, several banks led by SBI had made claims of over 12,146 crore against Ruchi Soya before the bankruptcy court. ಈ ರಾಮದೇವ್ ಅವರ ರುಚಿ ಸೋಯಾ ಇಂಡಸ್ಟ್ರೀಸ್ ಏನಿದೆ ಅದು ದಿವಾಳಿ ಆಗಿದೆ ಅಂತ ನ್ಯಾಯಾಲಯದ ಮುಂದೆ ಕ್ಲೇಮ್ ಮಾಡೋಕ್ಕೆ ಹೋಗುತ್ತೆ. ಆವಾಗ ಬೇರೆ ಬೇರೆ ಬ್ಯಾಂಕ್ಗಳಿಗೆ ಈ ಸಂಸ್ಥೆ ಕೊಡಬೇಕಾದ ಒಟ್ಟು ಸಾಲದ ಪ್ರಮಾಣ 12,146 ಕೋಟಿ ರೂಪಾಯಿಗಳು. 12,146 ಕೋಟಿ ರೂಪಾಯಿಗಳನ್ನು ಒಟ್ಟಾರೆಯಾಗಿ ಬೇರೆ ಬೇರೆ ಬ್ಯಾಂಕ್ಗಳಿಗೆ ಕೊಡಬೇಕು. ಸೊ ನಾನು ದಿವಾಳಿ ಆಗಿದ್ದೇನೆ ಅಂತ ದಿವಾಳಿ ನೋಟಿಸ್ ತಗೊಳ್ಳೋದಕ್ಕೆ ರಾಮದೇವ್ ಅವ್ರ ಕಂಪ್ನಿ ಬ್ಯಾಂಕ್ ಮುಂದೆ ಹೋಗುತ್ತೆ. ಅದರಲ್ಲಿ ಯಾವ್ದ್ಯಾವ್ದು ಎಷ್ಟು ನೋಡಿ. SBI had the highest exposure, ಅತಿ ಹೆಚ್ಚು ದುಡ್ಡು ಕೊಟ್ಟಿದ್ದು SBI 1,800 ಕೋಟಿ ರೂಪಾಯಿ, followed by Central Bank of India 816 ಕೋಟಿ ರೂಪಾಯಿ, Punjab National Bank 743 crore rupees, Standard Chartered Bank of India 608 crores and DBS 2043 crore. It would probably be safe to surmise that the other public sector banks in the consortium have made similar write-offs. 12,000 ಕೋಟಿ ರೂಪಾಯಿ ಹಣವನ್ನು ರಾಮದೇವ್ ಅವ್ರ ಕಂಪ್ನಿ ಕೊಡ್ತೀರಿ, ಅದನ್ನು ರೈಟ್ ಆಫ್ ಮಾಡ್ತೀರಿ. 12,000 ಕೋಟಿ ರೂಪಾಯಿ ನಮ್ಮ ರೈತ, ಸಾಮಾನ್ಯ ರೈತ ತೆಗೆದುಕೊಳ್ಳುವ 100,000, 2,000, 10,000ಕ್ಕಾಗಿ ಮನೆ ಜಪ್ತಿ ಮಾಡ್ತೀರಿ, ಗಲಾಟೆ ಮಾಡ್ತೀರಿ. ಕಮರ್ಷಿಯಲ್ ಬ್ಯಾಂಕ್ಗಳು, ನೀವು ಒಬ್ಬ ಕೆಲಸದಲ್ಲಿ ಇರುವವನು ಒಬ್ಬ ತೆಗೆದುಕೊಂಡು ಸಾಲ ತೆಗೆದುಕೊಂಡಿದ್ರೆ ವಾಪಸ್ ಕೊಡಿದ್ರೆ ಮನೆ ಬಾಗಿಲಿಗೆ ಬಂದು ಜಾಗ್ಟೆ ಬಡಿತೀರಿ ಅಲ್ವಾ? Isn't it? ಆದರೆ ರಾಮದೇವ್ಗೆ 12,000 ಕೋಟಿ ರೂಪಾಯಿ ಕೊಟ್ಟ. ಇದು ಕೇವಲ ರಾಮದೇವ್ದು ಮಾತ್ರ ಅಲ್ಲ, ಎಲ್ಲ ಇಂಡಸ್ಟ್ರಿಯಲ್ ಜೊತೆಗೆ ಉದ್ಯಮಿಗಳ ಜೊತೆಗೆ ನೀವಿದ್ದೀರಿ, ಉದ್ಯಮಿಗಳಿಗೆ ನೀವು ಮಾರಾಟ ಆಗಿದೆ ಈ ಸರ್ಕಾರ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಸ್ವಾಮಿಗಳು, ಡೋಂಗಿ ಜ್ಯೋತಿಷಿಗಳು ನಿಮ್ಮನ್ನು ಖರೀದಿ ಮಾಡಿದ್ದಾರೆ, ನಿಮ್ಮನ್ನು ಆಟ ಆಡಿಸ್ತಾರೆ, ನಿಮ್ಮ ನಡುವೆ ಒಂದು ಅನೈತಿಕವಾದ ಸಂಬಂಧ ಇದೆ ಅನ್ನೋದು ಪ್ರೂವ್ ಮಾಡ್ತಾರೆ. ಇಲ್ದಿದ್ರೆ ರಾಮದೇವ್ ಅವರಿಗೆ 12,000 ಕೋಟಿ ರೂಪಾಯಿಯನ್ನು ಹೇಗೆ ನೀವು ಬಿಡ್ತೀರಿ? ಸಾಲ ಕೊಟ್ಬಿಟ್ಟು ಅದನ್ನ ರೈಟ್ ಆಫ್ ಹೇಗೆ ಮಾಡ್ತೀರಿ? ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಸಾಲ ತಗೊಂಡ್ರೆ, ನಾನು ಸಾಲ ತಗೊಂಡು ಅನುಭವಿಸ್ತೇನೆ, ಸಾಲ ಕೊಡೋದಕ್ಕಾಗದೆ ಕಂತು ಕೊಡೋಕ್ಕಾಗದಿದ್ರೆ ಏನು ಮಾಡ್ತಾರೆ ಅನ್ನೋದು ವೈಯಕ್ತಿಕ ಅನುಭವ ನನಗೆ ಇವತ್ತಿನವರೆಗಿದೆ. ಪ್ರತಿದಿನ ಬ್ಯಾಂಕ್ಗಳಿಂದ ಅಲ್ಲಿಂದ ನಾವು ಫೋನ್ ಬರುತ್ತೆ ಅಂತ ಒಳಗಡೆ ಡವ ಡವ ಅಂದ್ಕೊಂಡಿರ್ತೀವಿ, ಬಂದರೆ ಏನಪ್ಪ ಹೇಳೋದು ಅಂದ್ಕೊಂಡಿರ್ತೀವಿ. ನಮ್ಗೆ ಯಾರೋ ರೈಟ್ ಆಫ್ ಮಾಡೋರು ಇಲ್ವಲ್ಲಪ್ಪ, ಯಾರೋ ರೈಟ್ ಆಫ್ ಮಾಡಲ್ಲ. ನಾವು ಜೀವನಕ್ಕಾಗಿ ತಗೊಂಡಿರ್ತೀವಿ, ಮನೆ ಸಾಲ ತಗೋತೀವಿ, ವಾಹನ ಸಾಲ ತಗೋತೀವಿ. ಯಾರಿಗೂ ಮೋಸ ಮಾಡೋದಕ್ಕೆಲ್ಲ ಸ್ವಾಮಿ ಒಬ್ಬ ಸಾಮಾನ್ಯ ಮನುಷ್ಯ ತಗೊಂಡಿರ್ತಾರೆ, ಅವನ ಸಣ್ಣ ಪುಟ್ಟ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ತಗೋತಾರೆ. ಅಂಥವ್ರಿಗೆ ಸಾಲ ತೆಗೆದ್ರೆ ನೀವು ಆ ಸಾಲವನ್ನು ಹೇಗೆ ಜಪ್ತಿ ಮಾಡ್ತೀರಿ ಸ್ವಾಮಿ? ಆದರೆ ಈ ರಾಮದೇವ್ ಅಂತವರು ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಏನು ಮಾಡ್ತೀರಿ ನೀವು? ಅನಿಲ್ ಅಂಬಾನಿ ಕತೆ ಏನಾಗಿದೆ ಗೊತ್ತಿದೆ ನಮಗೆ ಅಲ್ವಾ? BR ಶೆಟ್ಟರು ಇಡೀ ಬ್ಯಾಂಕ್ಗಳನ್ನು ಮುಳುಗಿಸಿ ಓಡ್ ಬಂದು ಇಲ್ಲಿ ಕೂತ್ರಲ್ಲಪ್ಪ ದಕ್ಷಿಣ ಕನ್ನಡದವರು, UAE ಎಲ್ಲ ಮಾಡಿಬಿಟ್ಟು ಬಂದು ಕೂತ್ಕೊಂಡ್ರು. ಮಲ್ಯ ಬುಡಕ್ಕಂತ ಹೊಡೆದ್ಬಿಟ್ಟು ಹೋದ್ನಲ್ಲಪ್ಪ ಇಂಗ್ಲೆಂಡಿಗೆ, ಅವ್ರು ವಾಪಸ್ ಕರ್ಸ್ಕೊಳ್ಳೋ ಯೋಗ್ಯತೆ ಇಲ್ಲ ನಿಮಗೆ. 15 ದಿವಸದಲ್ಲಿ ಬರ್ತಾರೆ ಅಂತ ನಿಮ್ಮ ಎಲ್ಲ ಹ್ಯಾಂಗ್ ಪುಂಗ್ಲಿಗಳು ಇನ್ನೊಂದು ಪುಂಗ್ಲಿಗಳೆಲ್ಲ ಭಾಷಣ ಹೊಡೆದಿದ್ದೇ ಹೊಡೆದಿದ್ದು 2 ವರ್ಷದ ಹಿಂದೆ. ಓ 15 ದಿವಸದಲ್ಲಿ ಮೋದಿ ಹೋಗಿ ಹಿಡ್ಕೊ ಬಂದ್ಬಿಡ್ತಾರೆ. ಎಲ್ಲಿ ಹಿಡ್ಕೊ ಬಂದರು ಸ್ವಾಮಿ? ಇಲ್ಲಿರೋರು ಹಿಡೀರಪ್ಪ, ಕಳ್ಳ ಸ್ವಾಮಿಗಳನ್ನು ಅಯೋಗ್ಯರನ್ನು ಹಿಡೀರಿ ನೀವು. ಆ ಶಕ್ತಿ ಇದೆಯಾ ನಿಮಗೆ? ರಾಮದೇವ್ ಅವರ 12,000 ಕೋಟಿ ರೂಪಾಯಿ ಇನ್ಸಾಲ್ವೆನ್ಸಿ ನೀವೊಂದು ಕಂಪ್ನಿ ಮಾಡಿ, ಆ ಕಂಪ್ನಿಯ ಮೂಲಕ ಸಾವಿರಾರು ಕೋಟಿ ಸಾಲ ತಗೊಂಡು ನಂತರ ಇನ್ಸಾಲ್ವೆನ್ಸಿ, ದಿವಾಳಿ, ನ್ಯಾಯಾಲಯಕ್ಕೆ ಹೋಗಿ ದಿವಾಳಿ ಅಂತ ಹೇಳ್ಬಿಟ್ಟು ದುಡ್ಡು ಎತ್ಬಿಡೋದಲ್ಲಪ್ಪ. ಇದು ನ್ಯಾಯವಾ? ಇದು ಧರ್ಮವಾ? ಇದನ್ನೇ ಹಿಂದೂ ಧರ್ಮ ಕಲಿಸಿದ್ಯಾ? ಇಂತಹ ಕಳ್ಳರನ್ನ, ಸುಳ್ಳರನ್ನ, ಅಯೋಗ್ಯರನ್ನ, ಭ್ರಷ್ಟರನ್ನ ರಕ್ಷಣೆ ಮಾಡಬೇಕು ಅನ್ನೋದು ಹಿಂದೂ ಧರ್ಮ ಕಲಿಸಿದ್ಯಾ ನಿಮಗೆ? ನೀವು ನಂಬಿರುವ ಹಿಂದೂ ಧರ್ಮ ಹೀಗೆ ಹೇಳಿದ್ಯಾ? ಹೇಳಿ ನೋಡಿ. ಈ ಸ್ಟೋರಿ ಇವತ್ತು ನೋಡಿದಾಗ ನನಗೆ ಆಘಾತ ಆಗಿದ್ದು ಅಂತ. ಸೊ ಈ ಡಾಕ್ಯುಮೆಂಟ್ಸನ್ನು ಎಲ್ಲ ಕೂಡ, ಈ ಡಾಕ್ಯುಮೆಂಟ್ಸ್ ಕೂಡ ಈ ಸ್ಟೋರಿಯಲ್ಲಿದೆ. ವಿವೇಕ್ ಎಲೇಕರ್ ಅನ್ನುವ president of Pune based Sajag Nagarik Manch ಅವರು ಈ ಒಂದು ದಾಖಲೆಗಳನ್ನ ತೆಗೆದಿದ್ದಾರೆ. ಈ ದಾಖಲೆ ಪತ್ರ ಎಲ್ಲವೂ ಕೂಡ ಈ ಸ್ಟೋರಿಯ ಜೊತೆಗಿದೆ. Technically speaking, when debts are written off, they are removed as asset from the balance sheet because the bank does not expect to recover payment. This practice is thrown upon by experts but is routinely done by banks as a part of the tax management cleanup processes. The beneficiaries are invariably some of our biggest industrial defaulters. Banking ಇಂಡಸ್ಟ್ರಿಯನ್ನು ಮುಳುಗಿಸ್ತಾ ಇದ್ದ ಒಬ್ಬ ಸಾಮಾನ್ಯ ರೈತ ಅಲ್ಲ ಕಣ್ರಿ. ಬ್ಯಾಂಕ್ ಇಂಡಸ್ಟ್ರಿಯನ್ನು ಮುಳುಗಿಸ್ತಾ ಇರುವವರು ಯಾವನೋ ಒಬ್ಬ 1000 ರೂಪಾಯಿ ಸಂಬಳ ತೆಗೆದುಕೊಂಡು ತನ್ನ ಬದುಕನ್ನು ನಿರ್ವಹಿಸುವ ಒಬ್ಬ ವ್ಯಕ್ತಿ ಅಲ್ಲ ಕಣ್ರಿ. ಬ್ಯಾಂಕನ್ನು ಮುಳುಗಿಸ್ತಾ ಇರುವವರು ನಮ್ಮ ರೈತ ಸಮುದಾಯ ಅಲ್ಲ ಕಣ್ರಿ. ಬ್ಯಾಂಕನ್ನು ಮುಳುಗಿಸ್ತಾ ಇರುವವರು ಕೂಲಿ ಕಾರ್ಮಿಕರಲ್ಲ ಕಣ್ರಿ. ಇಂಥವರು ಮುಳುಗಿಸ್ತಾ ಇದ್ದಾರೆ. ಆದರೆ ನೀವು ಅವರ ರಕ್ಷಣೆಗೆ ನಿಲ್ಲಿಸಿದ್ದೀರಿ. ನಾನು ಈ ಮಾತನ್ನು ಹೇಳುವಾಗ ರಾಮದೇವ್ ಅವರ ಯೋಗವನ್ನು ನಾನು ತಿರಸ್ಕಾರ ಮಾಡ್ತೇನೆ ಅಂತಲ್ಲ. ಯೋಗದ ಹೆಸರಿನಲ್ಲಿ ಮಾಡುವ ಮೋಸ, ಯೋಗದಲ್ಲಿ ಏನೋ ಇದೆ. ಸ್ಟಿಲ್ ನಾನು ಪ್ರತಿದಿನ ಯೋಗ ಪ್ರಾಕ್ಟೀಸ್ ಮಾಡ್ತೀನಿ, ಯೋಗ ನನಗೆ ಶಕ್ತಿಯನ್ನು ಕೊಡುತ್ತೆ. I believe in that, ನನಗೆ ಸಂತೋಷ ಇದೆ. ಆದರೆ ನಮಗೆ ಕಪಾಲ್ಭಾತಿ ಮಾಡಿಸ್ಬಿಟ್ಟು ನಮ್ಮ ಹೊಟ್ಟೆಯನ್ನು ಆ ಕಡೆ ಈ ಕಡೆ ತಿರ್ಸ್ಬಿಟ್ಟು ನಮ್ಮ ಕೈ ಕಾಲುಗಳನ್ನು ಆ ಕಡೆ ತಿರ್ಸ್ಬಿಟ್ಟು ನೀವು ದುಡ್ಡು ಹೊಡ್ಕೊಂಡು ಹೊಂಟೋಗ್ಬಿಡೋದಾ? ಅದಕ್ಕೆ ಇದು ಈ ಸರ್ಕಾರದಲ್ಲಿ ಕಾಣೋದು ಈ ಕಳ್ಳು ಸುಳ್ಳು ಸ್ವಾಮಿಗಳು ಮತ್ತು ಸರ್ಕಾರದ ನಡುವಿನ ಒಂದು ಅನೈತಿಕವಾದ ಸಂಬಂಧ ಅಂತ. ಇನ್ನು ಎಷ್ಟು ಸ್ವಾಮಿಗಳು ಕಾವಿ ಧರಿಸಿದವರು ಈ ರೀತಿ ಮೋಸ ಮಾಡಿದವರು ನನಗೆ ಗೊತ್ತಿಲ್ಲ, ಮಾಡ್ತಿದಾರೋ ಗೊತ್ತಿಲ್ಲ. ಅವ್ರ ರಕ್ಷಣೆಯನ್ನು ಮಾಡ್ತಿದ್ದೀರಲ್ಲ ನೀವು. ಇದು ಮಾನವಂತರು ಮಾಡೋ ಕೆಲಸನ? ಬ್ಯಾಂಕ್ಗಳು ಮುಳುಗೋಗ್ಬಿಟ್ಟಿವೆ ಅಂತ ಹೇಳಿಬಿಟ್ಟು ಯುಸಿ ಬ್ಯಾಂಕ್ಗಳನ್ನು ಒಂದಕ್ಕೊಂದು ವಿಲೀನ ಮಾಡ್ತೀರಿ, ಹಾಗೆ ಲಾಸ್ ಮಾಡಿದ ಬ್ಯಾಂಕ್ಗಳನ್ನೆಲ್ಲ ಉಳಿಸೋಕ್ಕೆ ಟ್ರೈ ಮಾಡ್ತೀರಿ. ಇಡೀ ಉತ್ತರ ಭಾರತದ ಗುಜರಾತ್ನ ಬ್ಯಾಂಕ್ಗಳು ಮುಳುಗೋಗುವ ಬ್ಯಾಂಕ್ಗಳನ್ನ ತಂದು ಕರ್ನಾಟಕದಲ್ಲಿ ಹುಟ್ಟಿದಂಥ ಬ್ಯಾಂಕ್ಗಳು ವಿಜಯ ಬ್ಯಾಂಕ್ ಅಂತ ಅದು ನಾನು ಮೊನ್ನೆನೂ ಹೇಳಿದೆ, ಸುಂದರರಾಮ್ ಶೆಟ್ಟರ್ ಕರಸ್ನೊಂದಿಗೆ ಕಟ್ಟಿದ್ದು. ಇಡೀ ಯುಸಿ ಕರ್ನಾಟಕದಲ್ಲಿ ಹುಟ್ಟಿ ಅತ್ಯುತ್ತಮ ಕೆಲಸ ಮಾಡಿದ ಬ್ಯಾಂಕ್ಗಳೆಲ್ಲ ತಗೊಂಡು ಹೋಗ್ಬಿಟ್ಟು ಮುಳುಗೋದ ಬ್ಯಾಂಕ್ಗಳ ಜೊತೆ ವಿಲೀನ ಮಾಡಿಸ್ತೀರಿ. ಮತ್ತೆ ಈ ರೀತಿ ಸಾಲಗಳನ್ನು ಕೊಟ್ಟು ಬ್ಯಾಂಕ್ಗಳನ್ನು ಮುಳುಗಿಸ್ತೀರಿ.
ಇಡೀ ಇದೊಂದು ಬಹುದೊಡ್ಡ ಮೋಸದ ಒಂದು ಜಾಲ ಕಣ್ರಿ ಇದು. ಬ್ಯಾಡ್ ಡೆಟ್ಸ್ ಆಗುತ್ತೆ, ಹೊರಟೋಗ್ಬಿಡುತ್ತೆ. ಬಹುತೇಕ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳ ಕತೆ ಇದಾಗಿದೆ. ಈಗ ಬ್ಯಾಂಕ್ಗಳನ್ನೇ ಬೇರೆಯವ್ರಿಗೆ ಖಾಸಗಿ ಬೇಕಾದ್ರೆ ಮಾರಾಟ ಮಾಡ್ತೀರಿ ನೀವು, ಅವರ ಅಸೆಟ್ಗಳನ್ನ ಮಾರಾಟ ಮಾಡ್ತೀರಿ ಅಲ್ವಾ? ಹೇಳಿ, ಇದಕ್ಕೆ ಯಾರು ಜವಾಬ್ದಾರರು ಅಂತ ಹೇಳಬೇಕು. Responsibility should be fixed. ಬ್ಯಾಂಕ್ಗಳಲ್ಲಿರುವ ಹಣ ಅಂದರೆ ಜನಸಾಮಾನ್ಯರ ಹಣ ಅದು, ಠೇವಣಿದಾರರ ಹಣ ಅದು. ಅವರ ಸಾಮಾನ್ಯ ಜನ ಠೇವಣಿ ಇಡುವವರಿದ್ದಾರಲ್ಲ, ಅವರು ತಮ್ಮ ರಕ್ತ ಬೆವರು ಸುರಿಸಿ ಬ್ಯಾಂಕ್ನಲ್ಲಿಟ್ಟಿರ್ತಾರೆ. ಬ್ಯಾಂಕ್ ಅನ್ನುವುದು ಒಂದು ನಂಬಿಕೆ ಕಣ್ರಿ, ಒಂದು ಬದುಕು ಅನ್ನುವುದೇ ಒಂದು ನಂಬಿಕೆ, ಹಾಗೆ ಬ್ಯಾಂಕ್ ಕೂಡ ಒಂದು ನಂಬಿಕೆ ಅಲ್ವಾ? ಈ ನಂಬಿಕೆ ಮೇಲಿಟ್ಟ ಹಣ ಈ ರೀತಿ ದುರುಪಯೋಗ ಆದರೆ ಸಾಮಾನ್ಯ ಜನರ ಹಣವನ್ನು ನೀವು ಸಂಗ್ರಹಿಸಿ ಆ ಹಣವನ್ನು ಇಂಥ ಕಳ್ಳರು, ಸುಳ್ರು, ಡೊಂಗಿ ಸ್ವಾಮಿಗಳಿಗೆ ನೀಡಿ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ನೀಡಿ, ಅವರು ಸಾವಿರಾರು ಕೋಟಿ ಹೊಡ್ಕೊಂಡು ವಿದೇಶಕ್ಕೆ ಹೊರಟೋಗ್ತಾರೆ. ರಾಮದೇವ್ ವಿದೇಶಕ್ಕೆ ಹೋಗಲ್ಲ ಅನಿಸುತ್ತೆ ನನಗೆ. But this is the horrible thing. ಇಡೀ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಹೇಳ್ಬಿಟ್ಟು ಎಷ್ಟು ಮಾಡಿದ್ದೀರಿ. ಆವಾಗ ಎಲ್ಲ ಭಕ್ತರುಗಳು, ಎಲ್ಲ ಎಕಾನಮಿಸ್ಟ್ಗಳೇ ಬಂದ್ಬಿಟ್ಟು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂದರೆ ಏನು, ಹಾಗೆ ಹೀಗೆ ಎಲ್ಲ ಭಾಷಣ ಹೊಡ್ಕೊಂಡು ಹೋದ್ರಲ್ಲಪ್ಪ. ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅನ್ನೋದೇ ವಾಪಸ್ ಬರೆದಿರೋ ಹಣ ಸ್ವಾಮಿ ಅಂದೆ ನಾನು ಅವತ್ತು. ಭಕ್ತರು ಕೇಳಿಲ್ಲ, ಭಕ್ತರು ಇದಕ್ಕೆ ಉತ್ತರ ಕೊಡಬೇಕು. ರಾಮದೇವ್ ಅವರಿಗೆ ತಾವು ಇದೇ ರೀತಿ ಹಣವನ್ನು ಕೊಳ್ಳೆ ಹೊಡೆಯೋದಕ್ಕೆ ಬಿಡ್ತೀರಾ? ಇನ್ನೊಂದು ಸಲ ಸ್ಪಷ್ಟಪಡ್ತೇನೆ, ಅವ್ರ ಯೋಗದ ಬಗ್ಗೆ, ಅವರ ಕೆಲವು ಔಷಧಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ, I don't say that. ಆದರೆ ನಿಮಗೆ ಯಾರು ಈಗ ಮೋಸ ಮಾಡೋದಕ್ಕೆ ಅವಕಾಶ ಕೊಟ್ಟವರು? 12,000 ಕೋಟಿ ರೂಪಾಯಿ ತಾವು ತೆಗೆದುಕೊಂಡು ನಾಮ ಹಾಕ್ಬಿಟ್ರಲ್ಲಪ್ಪ, ಹಾಕ್ತಿದ್ದೀರಲ್ಲ. ಹೋಗಿ ದಿವಾಳಿ, ಇಡೀ ಸೋಯಾ ಇಂಡಸ್ಟ್ರೀಸು ದಿವಾಳಿ ಅನ್ನುವ ಒಂದು ಹಣೆಪಟ್ಟಿಯನ್ನು ಹಚ್ಕೊಳ್ಳೋದಿದೆಯಲ್ಲ, ಇದಕ್ಕೆ ಯಾರು ಜವಾಬ್ದಾರರು? ಸರ್ಕಾರ ಹೇಳಬೇಕು ಅಂತ. ಸೊ ಪ್ರಿಯ ವೀಕ್ಷಕರು, ಇನ್ನೂ ಹಲವು ವಿಚಾರಗಳ ಬಗ್ಗೆ ನಾನು ಮಾತನಾಡಬೇಕಾಗಿತ್ತು, ಆದರೆ ಇವತ್ತು ಸಮಯ ಆಗ್ತಾ ಇದೆ ಮೀಡಿಯಾ ವಾಚ್ದು. ನಾನು ವೆಂಕಟರಮಣಗೌಡರು ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತೀವಿ ನಂತರ. ಅದು ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದು. ಅದೇನು 24 ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರನ್ನು ನೇಮಿಸಿ ನಂತರ 4 ಜನರನ್ನು ಕೈ ಬಿಟ್ಟು 20 ಜನರಿಗೆ ಮಾಡಿದ್ದು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಆದರೆ ಈ ಇಡೀ ಮಠಮಾನ್ಯಗಳು ಅವರು ನಡೆಸುವ ಇಂಡಸ್ಟ್ರಿಗಳು ಏನು ನಡೆಸ್ತಾ ಇವೆಯಲ್ಲ, ಅವರು ನಡೆಸುವ ಮೋಸದ ಬಗ್ಗೆ ಎಸ್ ಡೆಫಿನೆಟ್ಲಿ ಒಂದು ತನಿಖೆ ನಡೆಸಬೇಕು. ಯಾವತ್ತೂ ಕೂಡ ಒಂದು ಧರ್ಮ ಮತ್ತು ರಾಜಕಾರಣ ಬೆರೆತರೆ ಅಪಾಯಕಾರಿಯಾದದ್ದು. ಆದರೆ ಇಂತಹ ಕಳ್ಳ ಸುಳ್ಳು ಸ್ವಾಮಿಗಳಿಗೆ ಸರ್ಕಾರದ ಕೃಪಾಶೀರ್ವಾದ ಇದ್ದರೆ ಆ ಸಮಾಜ ಉಳಿಯಲ್ಲ ಕಣ್ರಿ.
ಆ ಸಮಾಜ ಉಳಿಯಲ್ಲ. ಇಲ್ಲಿ ಧರ್ಮ ಮತ್ತು ರಾಜಕಾರಣದ ಒಂದು ಅನೈತಿಕವಾದ ಸಂಬಂಧ ಇದೆ. ಇವರಿಗೆ ಅವರು ಆಶೀರ್ವಾದ ಮಾಡ್ತಾರೆ, ಅವರು ಇವರ ರಕ್ಷಣೆ ಮಾಡ್ತಾರೆ. ಆಶೀರ್ವಾದ ಮಾಡುವವರು ಕಳ್ಳರೆ, ಆಶೀರ್ವಾದ ತೆಗೆದುಕೊಳ್ಳುವವರು ಕಳ್ಳರೆ ಅಲ್ವಾ? ಅವರು ಕಾಸು ಹೊಡಿತಾರೆ, ಸಾವಿರಾರು ಕೋಟಿ ಹೊಡೆದ್ಬಿಟ್ಟು ಅದು ಯಾರಿಗೆ ಎಲ್ಲಿ ಕೊಡ್ತಾರೋ ಗೊತ್ತಿಲ್ಲ. ಅದಕ್ಕೆ ರಾಜಕೀಯದ ಪಾಲು ಎಷ್ಟು ಗೊತ್ತಿಲ್ಲ, ರಾಜಕಾರಣಿಗಳ ಪಾಲು ಇರಲೇಬೇಕಲ್ವಾ? ರಾಮದೇವ್ ಅವರ ಇಡೀ ವ್ಯವಹಾರದ ಬಗ್ಗೆ ಒಂದು ತನಿಖೆ ನಡಿಬೇಕಾಗಿದೆ. ಆದರೆ ದುರ್ದೈವ ಅಂದರೆ ಬಹುತೇಕ ಮಾಧ್ಯಮಗಳು ಕೂಡ ಇದರ ಜೊತೆ ಸೇರ್ಕೊಂಡಿವೆ. ಮಹಾನ್ ಮಹಾನ್ ಪತ್ರಿಕೆ, ಕರ್ನಾಟಕದಲ್ಲೇ ಪತ್ರಿಕೆ ನಡೆಸುವವರು ಅವ್ರನ್ನ ಕರೆದವ್ರ ಹತ್ರ ಯೋಗ ಇದನ್ನು ಮಾಡಿಸ್ತಾರೆ ಅಲ್ವಾ? ವಿಜಯವಾಣಿ ಮಾಲೀಕರು VRL ಅವರು ರಾಮದೇವನ ಮಹಾನ್ ಭಕ್ತರು. ಹಾಗೆ ಮೀಡಿಯಾಗಳು ರಾಮದೇವ್ ಭಕ್ತ ಆಗಿವೆ. ಆದ್ದರಿಂದ ಇಂಥ ಸುದ್ದಿಗಳು ಬರೋದೇ ಇಲ್ಲ. ಅವ್ರು 12,000 ಹೊಡ್ಕೊಂಡು ಹೋಗಲಿ, 50,000 ಹೊಡ್ಸ್ಕೊಂಡು ಹೋಗಲಿ, nobody, no one can question it. But ಈ ಮಾಡದಿರೋ ಕೆಲಸವನ್ನು ಸಾಮಾಜಿಕ ಜಾಲತಾಣಗಳು ಮಾಡ್ತೀವಿ ಅನ್ನೋದು. ನಾನು ಈ ಸುದ್ದಿಯನ್ನು ನೋಡಿದ್ದು ಏನು ಅಂತಂದರೆ, ಒಂದು ಮಹತ್ವದ ಪತ್ರಿಕೆಯಲ್ಲಿ ಅದು ಸಾಮಾಜಿಕ ಜಾಲತಾಣ moneylife.in ಅಂತ ತಾವು ಹೋಗಿ ಈ ವರದಿಯನ್ನು ನೋಡ್ಬೋದು. ಯಾಕಂದರೆ ಮೇನ್ ಸ್ಟ್ರೀಮ್ನಲ್ಲಿ ಇಂಥ ಸುದ್ದಿಗಳು ಸಿಗೋದಿಲ್ಲ. moneylife.inನಲ್ಲಿ ಇದ್ರ ಕುರಿತ ಸುದ್ದಿ ಇದೆ, ಭಾಳ ಕ್ಲಿಯರ್ ಆಗಿದೆ, ವಿತ್ ಡಾಕ್ಯುಮೆಂಟ್ಸ್ ಇದೆ. State Bank lends 1,200 crore to Patanjali to buy Ruchi Soya despite zero recovery and ₹746 crore write off. ಅನ್ಯಾಯ ಕಣ್ರಿ, ಮಹಾನ್ ಅನ್ಯಾಯ ಕಣ್ರಿ. ಇದೇ ದೇಶದ್ರೋಹ ಕಣ್ರಿ, ಇನ್ಯಾವುದೂ ಅಲ್ಲ. ಯಾರೋ ಅಲ್ಲೇನೋ ಮಾತಾಡಿದ್ರು, ಇನ್ನೊಂದು ಮಾತಾಡಿದ್ರು ಅಂತ ದೇಶದ್ರೋಹದ ಕೇಸ್ಗಳನ್ನು ಹಾಕಿ ಎಲ್ಲರನ್ನೂ ಬಡ್ದು ಒಳಗೆ ಹಾಕ್ತಿದ್ರಲ್ಲ, ಇದಕ್ಕಿಂತ ದೊಡ್ಡ ದೇಶದ್ರೋಹ ಬೇಕಾ? ಸಾವಿರಾರು ಕೋಟಿ ಮುಳುಗಿಸೋದು ದೇಶದ್ರೋಹ ಅಲ್ವಾ? ಈ ಪ್ರಶ್ನೆಗೆ ನಾವು ಉತ್ತರ ಕಂಡುಕೋಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೇನೆ. ಮತ್ತೆ ಬರ್ತೀನಿ ತಮ್ಮ ಜೊತೆ ಮಾತನಾಡೋದಕ್ಕೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.